ನಮಸ್ತೆ ವೀಕ್ಷಕರೇ, ಇವತ್ತು ನಾವು ಚಿಕ್ಕಬಳ್ಳಾಪುರದಲ್ಲಿ ಹೊಸಹಳ್ಳಿ ಅಂತ ಹೇಳಿ ಒಂದು ರೋಸ್ ಗಿಡಕ್ಕೆ ನಮ್ಮ ಒಂದು ಯೂಟ್ಯೂಬ್ ಚಾನಲನ್ನು ನೋಡಿ ಅಲ್ಲಿಂದ ಸಾವಯವ ಗೊಬ್ಬರವನ್ನು ಯಾವ ರೀತಿ ಬಳಸಬೇಕು ಮತ್ತು ಸಾವಯವ ಗೊಬ್ಬರ ಜೊತೆಗೆ ಇಲ್ಲಿ ನೋಡ್ಬೋದು ನೀವು, ಚುಕ್ಕಿ ಬಂದಿರುವಂಥದ್ದು, ಹಳದಿ ರೋಗ ಬಂದಿರುವಂಥದ್ದು, ಇಂಥದ್ದಕ್ಕೆಲ್ಲ ಯಾವ ರೀತಿ ನಾವು ಕಂಟ್ರೋಲ್ ಮಾಡ್ಬೋದು ಅಂತ ಹೇಳಿ ಅವರು ಕೇಳಿದರು. ಅದಕ್ಕೆ ನಾವು ಬಂದು ಡೈರೆಕ್ಟಾಗಿ ತೋಟಕ್ಕೆ ವಿಸಿಟ್ ಮಾಡಿ ಗಿಡಗಳು ಯಾವ ರೀತಿ ಇದೆ ಅಂತ ಹೇಳಿ ನೋಡಿ ಅದನ್ನು ತೋರಿಸ್ತೀವಿ ಅಂತ ಹೇಳಿದ್ವಿ. ಇವಾಗ ಇದೆಲ್ಲದಕ್ಕೂ ಚುಕ್ಕಿ ರೋಗ ಬಂದಿರುವಂಥದ್ದು ಮತ್ತು ಕೆಲವೊಂದು ರೋಗ ಬಂದು ಎಲೆಗಳೆಲ್ಲ ಉದುರೋಗಿದೆ. ಸೊ ಇದನ್ನು ನಾವು ರೆಡಿ ಮಾಡಿ ಕೊಡ್ತೀವಿ. ನೆಕ್ಸ್ಟ್ ಈ ಒಂದು ತೋಟದಲ್ಲಿ ಯಾವ ರೀತಿ ಈ ಗಿಡಗಳಿಗೆ ರೋಗ ಬಂದಿದೆಯಲ್ಲ ಅದನ್ನು ಕಂಟ್ರೋಲ್ ಮಾಡಿ ಈ ಒಂದು ತೋಟದಲ್ಲಿ ಇಳುವರಿಯನ್ನು ತೆಗೆಸ್ಕೊಟ್ಟು ಅವರಿಗೆ ರಿಸಲ್ಟನ್ನು ತೆಗೆಸ್ಕೊಟ್ಟು ರೋಸು ಚೆನ್ನಾಗಿರುವಾಗ ಮಾಡಿಬಿಟ್ಟು ಯಾವ ರೀತಿ ಬರುತ್ತೆ ಅಂತ ಹೇಳಿ ನಿಮಗೆಲ್ಲರಿಗೂ ಈ ಒಂದು ತೋಟದ್ದು ವಿಡಿಯೋನ ನೆಕ್ಸ್ಟ್ ಅಪ್ಲೋಡ್ ಮಾಡ್ತೀವಿ. Thank you ವೀಕ್ಷಕರೇ. ಇವತ್ತು ನಾವು ದೇವನಹಳ್ಳಿ ಚಿಕ್ಕಬಳ್ಳಾಪುರದಲ್ಲಿ ಹೊಸಹಳ್ಳಿಯಲ್ಲಿ ಇದ್ದೀವಿ. ಇಲ್ಲಿ ಇವರ ಗಿಡಗಳಿಗೆ ರೋಸ್ಗೆ ನಾನು ಆವಾಗಲೇ ತೋರಿಸಿದ ಹಾಗೆ ರೋಸ್ಗೆ ಕಂಟ್ರೋಲ್ ಮಾಡಲಿಕ್ಕೆ, ರೋಗ ಕಂಟ್ರೋಲ್ ಮಾಡಲಿಕ್ಕೆ, ಪ್ಲಸ್ ರೋಸ್ ಪ್ಲಾಂಟೇಶನ್ಸ್ಗೆ ಕಂಪ್ಲೀಟಾಗಿ ಕಂಟ್ರೋಲ್ ಮಾಡಲಿಕ್ಕೆ ಒಂದು ಸಾವಯವ ಗೊಬ್ಬರವನ್ನು ಕೊಡ್ತಾ ಇದ್ದೀವಿ. ಅದೇ ರೀತಿ ಇವರ ತೆಂಗಿನ ಗಿಡ, ತೆಂಗಿನ ಮರನ ನೋಡ್ಬೋದು. ಈ ತೆಂಗಿನ ಮರಕ್ಕೂ ಕೂಡ ನಾವೊಂದು ನಮ್ಮ ಸಾವಯವ ಗೊಬ್ಬರವನ್ನು ಕೊಡ್ತಾ ಇದ್ದೀವಿ. ಈ ಸಾವಯವ ಗೊಬ್ಬರ ಉಪಯೋಗಿಸಿ ನೆಕ್ಸ್ಟ್ ಒಂದು ವರ್ಷ ಆದಮೇಲೆ ಯಾವ ರೀತಿ ಬರ್ತವೆ ಅಂತ ಹೇಳಿ ನಿಮಗೆ ಕ್ಲಿಯರ್ ಆಗಿ ಅರ್ಥ ಮಾಡಿಸ್ಕೊಡ್ತೀವಿ. ಇವಾಗ ಈ ಒಂದು ಸಾವಯವ ಗೊಬ್ಬರವನ್ನು ಒಂದೊಂದು 4 ಕಡೆ ಗುಂಡಿ ಮಾಡಿಬಿಟ್ಟು ಒಂದೊಂದು ಲೀಟ್ರ್ ಅಂತೆ ಒಂದೊಂದಕ್ಕೆ ಹಾಕುವಂಥದ್ದು. ಇಲ್ಲಿ ನೋಡ್ಬೋದು, ಗುಂಡಿ ಈ ರೀತಿ ಮಾಡುವಂಥದ್ದು ಮತ್ತು 1 ಲೀಟ್ರ್ ಅದಕ್ಕೆ ಹಾಕುವಂಥದ್ದು. ಅದು ಭೂಮಿಗೆ ಎಳ್ಕೊಂಡು ಕಂಪ್ಲೀಟಾಗಿ ಸ್ಪ್ರೆಡ್ ಆಗುತ್ತೆ, ಎಲ್ಲ ಭಾಗದಲ್ಲೂ ಸ್ಪ್ರೆಡ್ ಆಗುವಂಥ ಕೆಲಸ ಮಾಡುತ್ತೆ. ಈ ಒಂದು ಸಾವಯವ ಗೊಬ್ಬರದಲ್ಲಿ ಎರೆಹುಳು ಉತ್ಪತ್ತಿ ಆಗುತ್ತೆ, ಸೂಕ್ಷ್ಮಾಣು ಜೀವಿಗಳು ಉತ್ಪತ್ತಿ ಆಗ್ತವೆ. ಅದೇ ರೀತಿ ಭೂಮಿಯನ್ನು ಸ್ಪ್ರೆಡ್ ಮಾಡಿಬಿಟ್ಟು ಭೂಮಿ ಕಂಪ್ಲೀಟ್ ನೀರಿನ ಅಂತರ್ಜಲವನ್ನು ಸಮೇತ ಜಾಸ್ತಿ ಉತ್ಪತ್ತಿ ಮಾಡುತ್ತೆ ಮತ್ತು ಬೇರುಗಳನ್ನು ಕಂಪ್ಲೀಟಾಗಿ ಅಡಿಗಡೆ ಮತ್ತು ಅಗಲವಾಗಿ ಹೋಗಲಿಕ್ಕೆ ಉಪಯೋಗ ಆಗುತ್ತೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಎಲ್ಲ ರೈತರಿಗೂ ಕೂಡ ಇದು ಉಪಯೋಗ ಆಗಲಿ. ಈ ಒಂದು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಇದರಲ್ಲಿರುವಂಥ ಕಾಂಟ್ಯಾಕ್ಟ್ ನಂಬರನ್ನು ಕಾಂಟ್ಯಾಕ್ಟ್ ಮಾಡಿ. ರೈತರು ಯಾವ ರೀತಿ ಸಾವಯವ ಗೊಬ್ಬರವನ್ನು ಉಪಯೋಗಿಸ್ಬೋದು ಮತ್ತು ಕಳೆನಾಶಕ ಯಾವುದೇ ಕೆಮಿಕಲನ್ನು ಉಪಯೋಗಿಸದೆ ಯಾವ ರೀತಿ ಕಳೆನಾಶಕನ ಹಾಕ್ಬೋದು ಅಂತ ಕೂಡ ನಾವು ಹೇಳ್ಕೊಡ್ತೀವಿ. ಅದೇ ರೀತಿ ಕೀಟನಾಶಕ, ಯಾವುದೇ ಕೀಟನಾಶಕ ಹೊರಗಡೆ ಸಿಗುವಂಥ ಕೆಮಿಕಲನ್ನು ಉಪಯೋಗಿಸದೆ ಯಾವ ರೀತಿ ಕೀಟವನ್ನು ಕೂಡ ಕಂಟ್ರೋಲ್ ಮಾಡ್ಬೋದು ಅಂತ ಹೇಳ್ಕೊಡ್ತೀವಿ. ನನ್ನ ಜೊತೆ ನನ್ನ ಮುರಳಿ ಮೋಹನ್ ಅಂತ ಇದ್ದಾರೆ. ಇವರ ತೋಟಕ್ಕೆ ನಾವು ಉಪಯೋಗಿಸ್ತಾ ಇರುವಂಥದ್ದು. ನಮಸ್ತೆ ಸರ್.
ನಮಸ್ತೆ.
ಯಾವ ರೀತಿ ನಿಮಗೆ ರೋಗ ಬರ್ತಾ ಇದೆ ಸರ್ ಗುಲಾಬಿಯಲ್ಲಿ?
ಸರ್, ಭಾರಿ ರೋಗ ಬರ್ತಾ ಇದೆ, ಚುಕ್ಕೆ ರೋಗ, ಎಲೆ ಉದುರುತ್ತೆ, ಕ್ವಾಲಿಟಿ ಬರ್ತಾ ಇಲ್ಲ.
ಓಕೆ, ಓಕೆ, ಅದನ್ನು ನೆಕ್ಸ್ಟ್ ಕಂಟ್ರೋಲ್ ಮಾಡಿ ನಾವು ತೋರಿಸ್ತೀವಿ ಅಂತ ಹೇಳ್ತೀನಿ. Thank you, ತುಂಬ ಧನ್ಯವಾದಗಳು ಸರ್.